Good morning, DXN. My name is Anand Masali, Bagalkot, Karnataka State. My mobile number is 9242494770. WhatsApp number is 9900913869. ನಮ್ಮ ಗಿಲ್ಲಿಯ ಬಗ್ಗೆ ಯೋಗರಾಜ್ ಭಟ್ಟರು ಉತ್ತಮವಾದಂತಹ ಮಲ್ಟಿ ಕೆಪಾಸಿಟಿ ಇರ್ತಕ್ಕಂತಹ ಒಬ್ಬ ಉತ್ತಮ ನಟ, ಸಾಹಿತ್ಯಗಾರ ಮತ್ತು ನಿರ್ದೇಶಕ ಅನ್ನುವಂತಹ ಮಾತನ್ನ ಹೇಳಿದಾರ. ಈ ಸುದ್ದಿ ವಾಹಿನಿಗಳಲ್ಲಿ ಒಂದು ವಿಷಯ ಹರಿದಾಡ್ತಾ ಇದೆ. ಅದು ಯಾವ್ದಪ್ಪ ಅಂತ ಕೇಳಿದ್ರೆ, ಬಿಗ್ ಬಾಸ್ ಮನೆಯಲ್ಲಿರ್ತಕ್ಕಂತಹ ಗಿಲ್ಲಿ ಅವರನ್ನ ಹಾಕೊಂಡು ಒಂದು ಸಿನಿಮಾ ಮಾಡ್ರಿ, ಒಂದು ಪಿಕ್ಚರ್ ಮಾಡ್ರಿ ಅಂತ ತಿಳ್ಕೊಂಡು ನಮ್ಮ ಕಿಚ್ಚ ಸುದೀಪ್ ಅವರು ಯೋಗರಾಜ್ ಭಟ್ರಿಗೆ ಹೇಳಿದಾರ ಅಂತ ತಿಳ್ಕೊಂಡು ಒಂದು ಸುದ್ದಿ ಹರಿದಾಡ್ತಾ ಇದೆ. ಅವರ ಸಂದರ್ಶನ ಕೂಡ ಹರಿದಾಡ್ತಾ ಇದೆ. ಆ ಸಂದರ್ಶನವನ್ನ ನಾನು ಕೇಳಿದ್ದೀನಿ. ಆ ಸಂದರ್ಶನದಲ್ಲಿ ಗಿಲ್ಲಿ ಅವರ ಬಗ್ಗೆ ಯೋಗರಾಜ್ ಭಟ್ರು ಬಹಳ ಎತ್ತರ ಮಟ್ಟದ ಮಾತುಗಳನ್ನ ಹೇಳ್ಯಾರ. ಇಂಥ ವಯಸ್ಸಿನೊಳಗ ಇಷ್ಟೊಂದು ಟ್ಯಾಲೆಂಟ್ ಇರ್ತಕ್ಕಂಥ ಹುಡುಗರು ಸಿಗುವುದೇ ಅಪರೂಪ ಅನ್ನುವಂಥ ಮಾತನ್ನ ಅವ್ರು ಎತ್ತಿ ಹೇಳ್ಯಾರ. ಆಮೇಲೆ ನಮ್ಮ ಗಿಲ್ಲಿ ನಟ ಅವರು ರಿಯಲೆಸ್ಟ್ ಪಾಸಿಟಿವ್ ನಟ ಅಂತ ತಿಳ್ಕೊಂಡು ಹೇಳ್ತಾರ ಅವ್ರು. ಅವ್ರು ಎಷ್ಟು ಸುಂದರವಾಗಿ ಹೇಳ್ತಾರಪ್ಪ ಅಂದ್ರ, ಗಿಲ್ಲಿ ನಟ ಅವರ ಒಂದು ಫೋಟೋ ಕಳಿಸ್ಲಿಕ್ಕೆ ಹೇಳಿದೆ. ಆ ಸಂದರ್ಭದಲ್ಲಿ ಅವರು ಮೀಸೆ ಮತ್ತು ಗಡ್ಡವನ್ನ ಬೋಳಿಸಿದ್ರು. ಅದೇ ಫೋಟೋ ಕಳಿಸ್ರಿ ಅಂತ ಹೇಳಿದ್ದೆ. ಅವ್ರು ಕಳಿಸಿದ್ರು. ಆ ಫೋಟೋ ನಮಗೆಲ್ಲ ಲೈಕ್ ಆಯ್ತು. ನಾವು ಅವರಿಗೆ ಕೇಳಿದ್ವಿ, ನೀವು ನಟನೆಯನ್ನು ಮಾಡ್ತೀರಾ ಅಂತ ತಿಳ್ಕೊಂಡು. ಅವಾಗ ಅವರಿಗೆ ನಿಜವಾಗ್ಲೂ ಆಸಕ್ತಿ ಇದ್ದದ್ದು ನಿರ್ದೇಶನದಲ್ಲಿ, ಸಾಹಿತ್ಯದಲ್ಲಿ. ಆ ವ್ಯಕ್ತಿಗೆ ನಟನೆ ಏನು ಅಸಾಧ್ಯ ಅಲ್ಲ ಅಂತ ಹೇಳ್ತಾರ ಅವ್ರು. ನಟನೆಯನ್ನ ಬಹಳ ಸರಳವಾಗಿ ಸುಂದರವಾಗಿ ಮಾಡುವಂತಹ ಕೆಪಾಸಿಟಿ ನಮ್ಮ ಗಿಲ್ಲಿ ನಟರಿಗೆ ಐತಿ ಅನ್ನುವಂತಹ ಮಾತನ್ನ ಹೇಳ್ತಾರ ಅವ್ರು. ಎಷ್ಟು ಅದ್ಭುತವಾಗಿ ಹೇಳ್ತಾರಪ್ಪ ಅಂದ್ರ, ಗಿಲ್ಲಿ ನಟ ಅವರು ತಮ್ಮ ಒಂದು ಪಾತ್ರ ಏನಿದೆ, ಯಾವ ಸಂದರ್ಭದಲ್ಲಿದೆ, ಹೇಗಿದೆ ಅನ್ನೋದನ್ನ ಒಂದು ಸಾರಿ ಅವರು ತಿಳ್ಕೊಂಡ್ಬಿಟ್ರು ಅಂದ್ರೆ ಅವ್ರಿಗೇನು ನಾವು ಹೆಚ್ಚಿನ ವಿವರಣೆಯನ್ನು ಕೊಡುವ ಅವಶ್ಯಕತೆನೇ ಇಲ್ಲ ಅಂತ ಹೇಳ್ತಾರ ಅವ್ರು. ಆ ಸಮಯಕ್ಕೆ ಅನುಗುಣವಾಗಿ ಉತ್ತಮವಾದ ಒಂದು ನಟನೆಯನ್ನ ಮಾಡ್ತಕ್ಕಂತಹ ಶಕ್ತಿ ಮತ್ತು ಡೆಲಿವರಿ ಮಾಡ್ತಕ್ಕಂಥ, ಡೈಲಾಗ್ ಡೆಲಿವರಿ ಮಾಡ್ತಕ್ಕಂತ ಒಂದು ಕೆಪಾಸಿಟಿ ಅವ್ರಿಗೆ ಐತೆ. ಅವರಿಗೆ ನೆನಪಿನ ಶಕ್ತಿ ಅತ್ಯಂತ ಅಪಾರವಾಗೈತೆ. ಅವರು ತಮ್ಮ ಕೈ ಚಲನೆಯನ್ನ ಹ್ಯಾಂಡ್ ಮೂವ್ಮೆಂಟ್ ಅನ್ನ ಬಹಳ ಸುಂದರವಾಗಿ ಮಾಡ್ತಾರ. ನಾವು ಏನಾದ್ರೂ ಒಂದು ಸಾರಿ ಹೇಳಿಕೊಟ್ರೆ ಅದನ್ನ ಅವರು ಅಚ್ಚು ಮಾಡುವಂತಹ ಎಬಿಲಿಟಿಯನ್ನು ಹೊಂದ್ಯಾರ. ಬಹಳ ಅತಿ ವಿಶಿಷ್ಟವಾದಂತಹ ಹುಡುಗ ಇವನು. ಇವರನ್ನ ಹಾಕೊಂಡು ಒಂದು ಸಿನಿಮಾ ಮಾಡ್ಲಿಕ್ಕೆ ಕಿಚ್ಚ ಸುದೀಪ್ ಅವರು ಹೇಳಿದಾರ ಅನ್ನುವಂಥ ಮಾತನ್ನ ನಾವು ಸುದ್ದಿ ವಾಹಿನಿಗಳಲ್ಲಿ ಕೇಳ್ತಾ ಇದ್ದೀವಿ. ಯೋಗರಾಜ್ ಭಟ್ರು ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಕೂಡ ಬಾಲ್ಯದಲ್ಲಿಯೇ ಎಲ್ಲ ಅದ್ಭುತಗಳನ್ನ ಅಳವಡಿಸಿಕೊಂಡಂಥವ್ರು. ನಮ್ಮ ಗಿಲ್ಲಿ ನಟನ ತರಾನೇ ಅವರು. ಅಷ್ಟು ಹೊಸ ದೃಷ್ಟಿಕೋನ ಅವ್ರದ್ದು. ಆ ಹೊಸ ದೃಷ್ಟಿಕೋನ ಯಾರಿಗಿರ್ತದ ಅವ್ರು ಈ ಪ್ರಪಂಚದಲ್ಲಿ ಜಾಸ್ತಿ ಬೇಗನೆ ಸ್ಟ್ಯಾಂಡ್ ಆಗ್ತಾರೆ, ಎದ್ದು ನಿಲ್ತಾರೆ, ಆಮೇಲೆ ಬಹಳ ಜನರಿಗೆ ಇಷ್ಟ ಆಗ್ತಾರೆ. ಅದೇ ರೀತಿ ನಮ್ಮ ಗಿಲ್ಲಿ ನಟ ಕೂಡ, ಗಿಲ್ಲಿ ನಟನ ಬಗ್ಗೆ ಅವರು ಬಹಳಷ್ಟು ಹೊಗಳ್ತಾರ. ಏನ್ರಿ, ಇಂಥ ವ್ಯಕ್ತಿ ಸಿಗುದೇ ಅಪರೂಪ ಅಂತ ಹೇಳ್ತಾರ. ಅವನಿಗೆ ಅವನು ನಟನೆಯನ್ನ ಮಾಡುವುದಿಲ್ಲ, ಆ ಪಾತ್ರದಲ್ಲಿ ಜೀವಿಸಿ ಬಿಡ್ತಾನ ಅಂತ ಹೇಳ್ತಾರ ಅವ್ರು. ಅಷ್ಟು ಒಂದು ಶಕ್ತಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಅವ್ರಿಗೆ ಬಂದದ್ದು ಬಹಳ ಆಶ್ಚರ್ಯ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಾನು ಈ ಹಿಂದೆ ನನ್ನ ವಿಡಿಯೋದಲ್ಲಿ ಒಂದು ಮಾತನ್ನು ಹೇಳಿದ್ದೆ, ಈ ವ್ಯಕ್ತಿ ಸಾಮಾನ್ಯದವನಲ್ಲ, ಕವಿರತ್ನ ಕಾಳಿದಾಸನ ಒಂದು ಪ್ರತಿರೂಪ ಅಂದ್ರೂ ಕೂಡ ಆಶ್ಚರ್ಯ ಅಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದೆ. ಅದೇ ಮಟ್ಟದಲ್ಲಿ ನಮ್ಮ ಯೋಗರಾಜ ಭಟ್ರು ಇವತ್ತು ಅವರನ್ನ ಹೊಗಳಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಹೇಳೋನು. ಮತ್ತೆ ನಮ್ಮ ಕಿಚ್ಚ ಸುದೀಪ್ ಅವರಿಗೂ ಧನ್ಯವಾದ ಹೇಳೋನು. ಆಮೇಲೆ ನಮ್ಮ ಗಿಲ್ಲಿ ನಟ ಅವರಿಗೆ ಒಳ್ಳೆಯ ಭವಿಷ್ಯ ಸಿಗಲಿ, ಭವಿಷ್ಯದಲ್ಲಿ ಅವರು ಎಲ್ಲಾ ದೃಷ್ಟಿಯಿಂದ ನಟರಾಗಿ, ನಿರ್ದೇಶಕರಾಗಿ, ಸಾಹಿತಿಯಾಗಿ, ಸಾಹಿತ್ಯಗಾರರಾಗಿ ಬೆಳೀಲಿ, ಉತ್ತರೋತ್ತರ ಅಭಿವೃದ್ಧಿಯನ್ನು ಪಡೀಲಿ ಅನ್ನುವಂತ ಮಾತನ್ನ ಹೇಳ್ತಾ ಈ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗಲಿ ಕೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗ ಸಪೋರ್ಟ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ನಾ ಭೇಟಿ ಆಗ್ತೇನೆ ಅಂತ ಹೇಳ್ತೀನಿ sir. Thank you sir, thank you very much.